ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವ ಗೆಲುವು ದಾಖಲಿಸಿದ ಹಿನ್ನೆಲೆಯಲ್ಲಿ ಕುಶಾಲನಗರದ ಗಣಪತಿ ದೇವಸ್ಥಾನದ ಎದುರು ಕುಶಾಲನಗರ ಬಿಜೆಪಿ ಮಹಾಶಕ್ತಿ ಕೇಂದ್ರದ ವತಿಯಿಂದ ವಿಜಯೋತ್ಸವ ಆಚರಿಸಲಾಯಿತು. ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ಪರ ಜೈಕಾರ ಮೊಳಗಿಸಿದ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಅಮಿತ್ ಶಾಕ್ಕೆ, ಯಡಿಯೂರಪ್ಪಕ್ಕೆ, ಯಡಿಯೂರಪ್ಪಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಗೆದ್ರಪ್ಪ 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 ಗೆದ್ರಪ್ಪ, ಸೋತ್ರಪ್ಪ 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 ಸೋತ್ರಪ್ಪ. ಜೈ ಬಿಜೆಪಿ, ಬಂದಪ್ಪ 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 ಬಂದಪ್ಪ, ಗೆದ್ರಪ್ಪ ಗೆದ್ರಪ್ಪ, ಸೋತ್ರಪ್ಪ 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 ಸೋತ್ರಪ್ಪ, ಗೆದ್ರಪ್ಪ ಗೆದ್ರಪ್ಪ.
ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಜೆಪಿ ನಗರಾಧ್ಯಕ್ಷ ಚರಣ್ ಹಾಗೂ ಸೋಮವಾರಪೇಟೆ ಮಂಡಲ ಅಧ್ಯಕ್ಷ ಗೌತಮ್, ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಭರ್ಜರಿ ಗೆಲುವು ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ಪಕ್ಷದ ನೀತಿಗಳ ಮೇಲಿನ ನಂಬಿಕೆಯ ವಿಜಯವಾಗಿದೆ. ದೇಶದ ಜನರು ಮೋದಿಯ ವಿಶ್ವಾಸಾರ್ಹತೆ, ಬಿಜೆಪಿಯ ಉತ್ತಮ ಆಡಳಿತ ಮತ್ತು ಅಭಿವೃದ್ಧಿಯ ರಾಜಕೀಯದಲ್ಲಿ ನಂಬಿಕೆ ಇಟ್ಟಿದ್ದಾರೆ ಎಂದರು. ಇಪ್ಪತ್ತೇಳು ವರ್ಷಗಳ ಬಳಿಕ ದೆಹಲಿಯಲ್ಲಿ ಅಧಿಕಾರ ಹಿಡಿದ ಬಿಜೆಪಿಯ ಸಾಧನೆ ಹಾಗೂ ಕೇಜ್ರಿವಾಲ್ ಪತನದ ಬಗ್ಗೆ ಮುಖಂಡರು ಹರ್ಷ ವ್ಯಕ್ತಪಡಿಸಿದರು.
ಡೆಲ್ಲಿ ಡೆಲ್ಲಿಯ ಚುನಾವಣೆಯಲ್ಲಿ ಬಿಜೆಪಿ ಏನು ಪೂರ್ವ ಸಮೀಕ್ಷೆಯಂತೆ ಸುಮಾರು ನಲವತ್ತ ಎಂಟು ಸೀಟುಗಳಲ್ಲಿ ಜಯಭೇರಿ ಬಾರಿಸಿದೆ. ಈ ಜಯಭೇರಿಯ ರೂವಾರಿಯನ್ನು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಗೂ, ನಮ್ಮ ದೇ ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ನಡ್ಡಾರವರಿಗೂ, ಅಮಿತ್ ಶಾರವರಿಗೂ ಹಾಗೂ ಸಂಘಟನಾ ಕಾರ್ಯದರ್ಶಿಯಾದ ಸಂತೋಷ್ ಜಿ ಅವರಿಗೆ ಸೇರ್ತದೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕೇಜ್ರಿವಾಲ್ ಅವರು ಹೇಳಿದಾಗೆ ನರೇಂದ್ರ ಮೋದಿ ಅವರು ಡೆಲ್ಲಿಗೆ ಕಾಲಿಡ್ಲಿಕ್ಕೆ ಇನ್ನೂ ಇಪ್ಪತ್ತೈದು ವರ್ಷ ಆದರೂ ಬಿಡೋದಿಲ್ಲ ಅಂತ ಹೇಳುವಂಥ ಮಾತನ್ನು ಕಳೆದ ಚುನಾ ಇಲೆಕ್ಷನ್ ಅಲ್ಲಿ ಹೇಳ್ತಾ ಇದ್ರು. ಅದನ್ನು ನರೇಂದ್ರ ಮೋದಿ ಅವರು ತೋರಿಸಿದ್ರು. ಸ್ವತಃ ನರೇಂದ್ರ ಕೇಜ್ರಿವಾಲ್ ಅವರೇ ಸೋಲುವಂಥ ಪರಿಸ್ಥಿತಿಯನ್ನು ನರೇಂದ್ರ ಮೋದಿ ಅವರು ಸೃಷ್ಟಿ ಮಾಡಿದ್ದಾರೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಸುಮಾರು ಇಪ್ಪತ್ತೇಳು ವರ್ಷದ ನಂತರ ಡೆಲ್ಲಿಯಲ್ಲಿ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಸುಮಾರು ಅರವತ್ತು ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡ್ತಾ ಮಾಡಿದೆ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸುಮಾರು ಸೊನ್ನೆ ಸಾಧನೆಯನ್ನು ಮಾಡಿದೆ.
ಮೂರು ಬಾರಿ ಸೊನ್ನೆ ಸಾಧನೆ ಮಾಡಿ ಹ್ಯಾಟ್ರಿಕ್ ಅನ್ನು ಮಾಡಿದೆ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಭಾರತೀಯ ಜನತಾ ಪಾರ್ಟಿ ನಲವತ್ತೆಂಟು ಸ್ಥಾನಗಳು ತಗೊಂಡು ಅತಿ ಹೆಚ್ಚು ಬಹುಮತ ತಗೊಂಡು ಇವತ್ತು ಸರ್ಕಾರ ರಚನೆ ಮಾಡಕ್ಕೆ ಮುಂದಾಗಿದೆ. ಅದೇ ಏನು ಹತ್ತು ವರ್ಷಗಳಿಂದ ನಮ್ಮ ಆಮ್ ಆದ್ಮಿ ಪಾರ್ಟಿಯವರು ಏನು ಫ್ರೀ ಬೀಸ್ ಫ್ರೀ ಬೀಸ್ ಕೊಡ್ತಾ ಕೊಡ್ತಾ ಎಲೆಕ್ಟ್ರಿಸಿಟಿ ಫ್ರೀ, ಅದು ಫ್ರೀ ಅಂತ ಹೇಳಿ ಡೆಲ್ಲಿಯನ್ನು ಬರ್ಬಾದು ಮಾಡಿದ್ದಕ್ಕೆ ಜನಗಳು ಹತ್ತು ವರ್ಷ ಆದ್ಮೇಲೆ ತಕ್ಕ ಉತ್ತರ ಕೊಟ್ಟಿದೆ. ಅದರಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚು ಮತಗಳಿಂದ ಅತಿ ಹೆಚ್ಚು ಸೀಟ್ ತಗೊಂಡಲ್ಲಿ ಗೆದ್ದಿದೆ. ಅದೇ ಪರಿಸ್ಥಿತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಮುಂದೆ ಆಗುತ್ತೆ. ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಫ್ರೀ ಅಂತ ಹೇಳ್ಕೊಂಡು ಜನಗಳಿಗೆ ಮರಳು ಮಾಡ್ತಾ ಇದೆ, ಮುಂದೊಂದು ಜನಗಳಿಗೂ ಗೊತ್ತಾಗುತ್ತೆ ಫ್ರೀ ಕೊಟ್ಟು ನಮ್ಮ ದೇಶ ಯಾವ ರೀತಿ ಬರ್ಬಾದಾಗುತ್ತೆ ಅಂತ. ಮುಂದೆ ಇದೇ ತರ ರಿಸಲ್ಟ್ ನಮ್ಮ ಕರ್ನಾಟಕದಲ್ಲೂ ಬರಲಿದೆ. ಏನು ನಮ್ಮ ಕೇಜ್ರಿವಾಲ್ ಅವರು ಮೋದಿ ಅವರಿಗೆ ಕಾಲಿಡಕ್ಕೆ ಬಿಡಲ್ಲ ಅಂತ ಹೇಳಿದ್ರು, ಇವತ್ತು ಅದೇ ಕೇಜ್ರಿವಾಲ್ ಡೆಲ್ಲಿಯಿಂದ ಹೊರಗಡೆ ಕಾಲಿಡೋ ಪರಿಸ್ಥಿತಿ ಬಂದಿದೆ. ಈ ನಿಟ್ಟಿನಲ್ಲಿ ಎಲ್ಲ ಈ ಗೆಲುವಿನ ಎಲ್ಲ ಕಾರ್ಯಕರ್ತರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಮರ್ಪಿಸುತ್ತೆ. ಅದೇ ರೀತಿ ಮುಂದೆ ನಮ್ಮ ದೇಶದಲ್ಲಿ ಮತ್ತೊಂದು ರಾಜ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿ ತೆಕ್ಕೆಗೆ ಸೇರಿದೆ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಅತಿ ಹೆಚ್ಚು ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಆಳ್ವಿಕೆ ಮಾಡ್ತಿದೆ. ಮುಂದೆ ಮುಂದೆ ದಿನ ಕರ್ನಾಟಕದಲ್ಲೂ ಭಾರತೀಯ ಜನತಾ ಪಾರ್ಟಿ ಆಡಳಿತ ಮಾಡುತ್ತೆ ಅಂತ ಹೇಳ್ತಾ.
ಈ ಸಂದರ್ಭ ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ ಮಧುಸೂದನ್, ಯುವ ಮೋರ್ಚಾ ನಗರ ಕಾರ್ಯದರ್ಶಿ ಸಚಿನ್, ಆದರ್ಶ್, ಪ್ರಮುಖರಾದ ಚಂದ್ರು, ಉಮಾಶಂಕರ್, ಕುಮಾರಪ್ಪ, ಪ್ರವೀಣ್, ಗಣಪತಿ, ಡಿಕೆ ತಿಮ್ಮಪ್ಪ, ಚಂದ್ರಶೇಖರ್ ಹೇರೂರು, ಜಿಎಲ್ ನಾಗರಾಜ್, ನಾಣಿ, ನಾರಾಯಣ, ಶಿವರಾಜ್ ಮತ್ತಿತರರು ಹಾಜರಿದ್ದರು.